ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
1 ಅವರ್ 9:30, 9:30. ಎಷ್ಟೊತ್ತಾಗುತ್ತೆ?
ಎಲ್ಲ ಇದೆ ಹೇಳಿ.
ಹಾಫ್ ಆನ್ ಅವರ್ ನೋಡ್ತಾರೆ.
ಕಾಯಿಸೋದಿಲ್ಲಲ್ಲ, ಸರಿಯಾಗಿ ನೋಡ್ತಾರೆ, ವೈದ್ಯರೆಲ್ಲ ಸರಿಯಾಗಿ ಸ್ಪಂದಿಸ್ತಾರೆ.
ಯಾರ್ಯಾರು ಡಾಕ್ಟರ್ಸ್ ಕಾಯಿಸ್ತಾರೆ ಅಂತ ಹೇಳುವವರು ಇದ್ದೀರಾ?
ಎರಡನೇ ಸಲ ಯಾರು ಬಂದಿದ್ದೀರಿ?
ನೀವು ಇದು ಎಷ್ಟನೇ ಸಾರಿ ಬರೋದು?
ಕೂಡ
ಬರ್ತಾ ಇರ್ತೀರಾ? ಸರಿ ನೋಡ್ತಾರಾ?
ಕಾಯಿಸೋದಿಲ್ಲಲ್ಲ.
ನೋಡಿ,
ಡ್ರಗ್ಸ್ ಎಲ್ಲ ಇದು ಎಕ್ಸ್ಪೈರಿ ಡೇಟ್ಸ್ ಎಲ್ಲ
ನೋಡಿ, ಒಂದು ಎಕ್ಸ್ಪೈರಿ ಡೇಟ್ಗಳು ನೋಡಿ, ಒಂದೆರಡು ಎರಡು ಚೆಕ್ ಮಾಡಿ. ಎಕ್ಸ್ಪೈರಿ ಡೇಟ್ ಇಲ್ಲೇ ಒಳಗೆ
ನೋಡಿ,
ಸ್ಟಾಕ್ ಯಾವುದು?
ಇದರಲ್ಲಿ ಯಾವ್ದಾದ್ರು ಒಂದು ಇನ್ನೊಂದು ಮಾಡಿ.
ಈಗ that problem is not because of the hospital or doctors ಇದಲ್ಲ, ಮೆಡಿಸಿನ್ ಇಂದ ಬಂದದ್ದು ಅಂತ ಹೇಳಿ that's the general ಈಗ ಎಲ್ಲರೂ ಮಾತಾಡ್ತಾ ಇರೋದು. ನಿಮ್ಮ ಒಪಿನಿಯನ್ ಏನಿದೆ?
ಸರ್, ನಮ್ಮ ಹಾಸ್ಪಿಟಲ್ ಸರ್, ಅಂದ್ರೆ ballari ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಇದೆ ಸರ್ ಒಂದು. ಅದು ಆಲ್ರೆಡಿ ಅವಾರ್ಡ್ ತಗೊಂಡಿದೆ ಸರ್. ಹೆರಿಗೆ ಸಂಬಂಧನೇ ಬಹಳಷ್ಟು ಅವಾರ್ಡ್ ತಗೊಂಡಿದ್ದಾರೆ. ಬಟ್ ಮೊನ್ನೆ ಮಿಸ್ಟೇಕ್ ಆಗಿದೆ ಸರ್. ಸರ್ಕಾರದಿಂದ ಸಪ್ಲೈ ಇರ್ತಕ್ಕಂಥ ವಸ್ತುವಿಂದನೇ ಅದು. ಅದೇ ಅಂದ್ರೆ ಯಾರೋ ಲಾಬಿಗೆ ಇಲ್ಲಿಯವರು ಯಾರೋ ಅಧಿಕಾರಿಗಳನ್ನ, ಡಾಕ್ಟರ್ನ ಅವ್ರ ಮೇಲೆ ಹೊತ್ತಾಕಂತ ಕೆಲಸ ಆಗ್ತಾ ಇದೆ ಸರ್. ಬಟ್ ಅದು ಸಪ್ಲೈಯಿಂಗ್ not only Ballari sir, ಬೇರೆ ಬೇರೆ ಕಡೆ ಎಲ್ಲ ಆಗಿದೆ.
ಓಕೆ, ಆಗಿದೆ, ಗೊತ್ತಾಗಿದೆ. ಬಟ್ ಇಲ್ಲಿ ಡಾಕ್ಟರ್ಸ್ ಅಂಡ್ ಹಾಸ್ಪಿಟಲ್ ಬಗ್ಗೆ ಏನಂತ ಕಂಪ್ಲೇಂಟ್ಸ್ ಏನಿದೆ?
ಬಟ್ ballari ಯಿಂದ ಲೈಮ್ ಲೈಟಿಗೆ ಬಂತು ಸರ್ ಅದು. ಇಲ್ಲ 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 ಸರ್.
ರೈಟ್,
ಟೇಕ್ ಕೇರ್ ಅವರು ತುಂಬಾ.
ಓಕೆ. ಅಲ್ಲ, ನೋಡಿದಾಗಲೂ ಒಳ್ಳೆ ಕಾಣ್ತಾ ಇದೆ, ಅದಕ್ಕಾಗಿ ನಿಮ್ಮ ಹತ್ರ ಕೇಳಿದೆ.
Yes sir, especially sir.
ಅಲ್ಲ, ಇವತ್ತು ಮಾತ್ರ ಇದು ಯಾವಾಗಲೂ ಇದೇ ತರ ಇರ್ತದೆ?
ಇಲ್ಲ ಸರ್, ಯಾವಾಗಲೂ ಇದೆ. ಸೊ ನಾವು ಅದಕ್ಕೆ ಕ್ಲೀನ್ ಅಂತ every 3 month clean and maintenance ಬಗ್ಗೆ ಫಸ್ಟ್ ಪ್ರಯಾರಿಟಿ ಕೊಡ್ತಾ ಇದ್ದೀವಿ ಸರ್. ಅವ್ರ
Not bad sir, ಚೆನ್ನಾಗಿದೆ, not bad. ನಮ್ಮಲ್ಲಿ ಆ ಥರ ಏನ್ ಸಮಸ್ಯೆ ಆಗಿಲ್ಲ. ಬಟ್ ಮೊನ್ನೆ ಇಶ್ಯೂನೇ ಸ್ಟೇಟ್ ಲೆವೆಲ್ ಇಶ್ಯೂ ಆಯ್ತು ಅದು. ಬಟ್ ಅದಕ್ಕೆ ಕಾರಣ ಸರ್ಕಾರಿ ಸಪ್ಲೈ ಇರುತ್ತೆ ಅದೇ ಅಂತ ಮಿಷಿನ್. ಅದ್ರ ಬಗ್ಗೆ ಏನು ಯಾರು ಇದಾಗ್ತಾ ಇಲ್ಲ ಸರ್. ಬರೀ ಎಲ್ಲರೂ ಬರ್ತಾರೆ, ಹಾಸ್ಪಿಟಲ್ ನೋಡ್ತಾರೆ, ಹಾಸ್ಪಿಟಲ್ ಅದಿಲ್ಲ ಇದಿಲ್ಲ ಅಂತ ಹೇಳಿ.
ಇಲ್ಲ, ಸರ್ಕಾರದಲ್ಲಿ ಅದ್ರ ಬಗ್ಗೆ ಆಕ್ಷನ್ ತಗೊಳ್ತಾ ಇದ್ದಾರೆ.
ಸರ್ಕಾರದಲ್ಲಿ ಈಗಾಗಲೇ ಒಂದು ಸಮಿತಿ ನಿರ್ಮಾಣ ಮಾಡಿದ್ದಾರೆ. ಆ ಪರ್ಟಿಕ್ಯುಲರ್ ಏನು ಬ್ಯಾಚ್ ಇದೆಯಲ್ಲ, ಬ್ಯಾಚ್ ಅಲ್ಲಿ ಆ ಡ್ರಗ್ ಅಲ್ಲಿ ಕಾಂಬಿನೇಷನ್ ಮಿಸ್ಟೇಕ್ ಆಗಿದೆ.
ಅದರ
ಅದಕ್ಕೆ ಯಾರು ತಪ್ಪು, ಮ್ಯಾನುಫ್ಯಾಕ್ಚರ್ ತಪ್ಪು ಅಥವಾ ಸಪ್ಲೈಯರ್ ತಪ್ಪು ಅನ್ನೋದ್ರ ಬಗ್ಗೆ ಅದಕ್ಕೆ ತನಿಖೆ ನಡೆದಿದೆ.
ಮ್ಯಾನುಫ್ಯಾಕ್ಚರಿಂಗ್ ಮೇಲೂ ಕ್ರಮ ತಗೊಳ್ಳಿಕ್ಕೆ ಇದು ಮಾಡ್ತಾರೆ.
ಸರ್ಕಾರ ಮಟ್ಟದಲ್ಲಿ ಆ ಸಮಿತಿ ರಿಪೋರ್ಟ್ ಬಂದ ನಂತರ ಮುಂದಿನ ಕ್ರಮ ಕೈಗೊಳ್ಳುತ್ತೆ.
ಯಾಕಂದ್ರೆ ಗಣಿನಾಡಾದ್ರಿಂದ Ballari ಅಂದ್ರೆ ಎಲ್ಲಾರು ಬರ್ಬೇಕು. ಸುತ್ತಮುತ್ತ ಆಂಧ್ರ ಪ್ರದೇಶಗಳು ಟಚ್ ಇದೆ ಸರ್. Ballari ಒಂದು ಟ್ರಸ್ಟ್. Ballari ಹೋಗ್ಬಿಟ್ರೆ ಎಲ್ಲ ಚೆನ್ನಾಗಿ. ಬ್ಯಾಂಗ್ಳೂರ್ ಹೋಗೋ ಮಟ್ಟಷ್ಟು ಫೈನಾನ್ಸ್ ದುಡ್ಡಿಲ್ಲ. ಸೊ ಹಂಗಾಗಿ ಏನಾಗಿದೆ ಸರ್, ಡೈಲಿ ಒಂದು ಟ್ರಸ್ಟ್ ಕ್ರಿಯೇಟ್ ಮಾಡಿದ್ದಾರೆ.
ಆಯ್ತಾಯ್ತು, ಹಾ.
ಯಾರು ಬರ್ತಾರ? ಯಾರು ಅಲ್ಲಿ ಒಂದು ಹೋಗಿ ಬರ್ತಾರೆ.
ಅಂದ್ರೆ ಎದ್ರಾಗ ಹೋಗ್ಬೇಕು ನಾವು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.